ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ರಾಯಚೂರು ಕೃಷಿ ಮಹಾವಿದ್ಯಾಲಯ ಕಲಬುರ್ಗಿ ಸಮತಾ ಲೋಕ ಶಿಕ್ಷಣ ಸಮಿತಿ ಟ್ರಸ್ಟ್ ಸಂಯುಕ್ತ ಸಂಯುಕ್ತಾಶ್ರಯದಲ್ಲಿ ಡಿಸೆಂಬರ್ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕರಂದು ಎರಡು ದಿನಗಳ ಕೃಷಿ ಜಾತ್ರೆಯನ್ನು ಕೃಷಿ ಮತ್ತು ನವೋದ್ಯಮ ಯುವಕರಿಗೆ ಹೊಸ ದಿಕ್ಕು ಎಂಬ ಶೀರ್ಷಿಕೆಯೊಂದಿಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಆರ್ ಕೆ ಪಾಟೀಲ್ ಅವರು ತಿಳಿಸಿದ್ದಾರೆ ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಆಯೋಜನೆ ಮಾಡಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಇದೇ ತಿಂಗಳ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಕೃಷಿ ವಿಶ್ವ ಮಹಾವಿದ್ಯಾಲಯ ಕಲಬುರಗಿ ಸಂತ ಲೋಕ ಶಿಕ್ಷಣ ಸಮಿತಿ ಟ್ರಸ್ಟ್ ಆಳಂದವರ ಸಂಯುಕ್ತಾಶ್ರಯದಲ್ಲಿ ಕೃಷಿ ಜಾತ್ರೆಯನ್ನು ಕೃಷಿ ಮತ್ತು ನವೋದ್ಯಮ ಯುವಕರಿಗೆ ಹೊಸ ದಿಕ್ಕು ಎಂಬ ಶೀರ್ಷಿಕೆಯೊಂದಿಗೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಈ ಭಾಗ ಅತಿ ಹೆಚ್ಚು ರೈತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಆರ್ ಕೆ ಪಾಟೀಲ್ ಅವರು ತಿಳಿಸಿದರು ರಿಪೋರ್ಟ್ ಆರ್ ತರ್ಟಿ ಟು ಕನ್ನಡ ನ್ಯೂಸ್ ಕಲಬುರಗಿ ಇಲ್ಲಿನ ಪ್ರದೇಶವನ್ನು ಹೇಗೆ ತಗ್ಗಿಸಬೇಕು ಅನ್ನೋ ಉದ್ದೇಶದಿಂದ ಇದರಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಫುಡ್ ಫಾರೆಸ್ಟ್ ಅಂತ ಒಂದು ಎಕರೆಯಲ್ಲಿ ಮಾಡಿದೆ ಇದರಲ್ಲಿ ಇಪ್ಪತ್ತಾರು ತಳಿಯ ಹಣ್ಣುಗಳನ್ನು ಬೆಳಿತಾ ಇದ್ದೀವಿ ಇದರಲ್ಲಿ ಐದು ಲಕ್ಷ ಲೀಟರ್ ಭೂಮಿಯಲ್ಲಿ ಇಂಗಿಸುವ ಕೂಡ ಕೆಲಸ ನಾವು ಇದ್ದೀವಿ ಇದು ನೋಡಿ ಎಲ್ಲ ಯುವಕರು ಮತ್ತು ರೈತ ಬಾಂಧವರು ಇದನ್ನು ಹೊಸ ಕಾನ್ಸೆಪ್ಟನ್ನು ನೋಡಬೇಕು ಅನ್ನೋ ಉದ್ದೇಶ ನಮ್ಮದಾಗಿದೆ ಹಾಗೂ ತಿಂಗಳಿಗೆ ಹಣ್ಣಿನಿಂದ ಹತ್ತು ಸಾವಿರ ರೂಪಾಯಿ ಲಾಭವನ್ನು ನಾವು ಪಡೆಯಬಹುದು ಅಂದರೆ ಒಂದು ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಒಂದು ಎಕರೆಯಿಂದ ಬರ್ತದೆ ಈ ಥರ ನಾವು ಕಬ್ಬು ಬೆಳೆದರೂ ಕೂಡ ಬರೋಲ್ಲ ತೊಗರಿ ಬೆಳೆದರೂ ಬರಲ್ಲ ಇದು ಒಂದು ಹೊಸ ಏರ್ ನಮ್ಮ ಏರಿಯಾದಲ್ಲಿ ಬಿಸಿಲು ತಗ್ಗಿಸುವ ಸಲುವಾಗಿ ಇದನ್ನು ಮಾಡಿದ್ದೀವಿ ಹಾಗೂ ಕೃಷಿ ವಿದ್ಯಾಲಯ ಕಲಬುರಗಿ ಡೀನ್ ಸಾಹೇಬರು ನಮಗೆ ಭಾಳ ಸಹಕಾರ ಮಾಡಿದ್ದಾರೆ ಎಪ್ಪತ್ತೆಂಟು ಮಕ್ಕಳನ್ನು ಎರಡೂವರೆ ತಿಂಗಳು ನಮ್ಮ ತೋಟದಲ್ಲಿ ಹದಿನಾಲ್ಕು ಎಕರೆಯಲ್ಲಿ ಹೊಸ ಹೊಸ ಬೆಳೆಗಳನ್ನು ಅಲ್ಲಿ ಬೆಳೆದಿದ್ದಾರೆ ಸ್ವಂತ ಅವರೇ ಬೆಳೆದಿದ್ದಾರೆ ಅರವತ್ತು ಎರಡು ಪ್ರಕಾರದ ಬೆಳೆಗಳನ್ನು ಅಲ್ಲಿ ಹಾಕಿಕೊಂಡಿದ್ದೀವಿ ನಾವು ಫುಡ್ ಫಾರೆಸ್ಟ್ ಅಲ್ಲದೆ ಹೈನುಗಾರಿಕೆ ಉದ್ಯಮ ಯಾವ ರೀತಿ ಮಾಡಬೇಕು ಮತ್ತು ನಾವು ದ್ವೀಧೊಳೆ ಯಾವ ಥರ ಬೆಳಿಬೇಕು ಕೈಪಲ್ಯ ಯಾವ ಥರ ಬೆಳೀಬೇಕು ಯಾಕೆಂದರೆ ಕೈಪಲ್ಯ ಅಂದರೆ ಟಮಾಟೆ ಬೆಳಿತೀವಿ ಮತ್ತು ರೇಟ್ ಡೌನ್ ಆದಾಗ ನಾವು ರೈತರು ಭಾಳ ಅಸಹಾಯಕರಾಗ್ತೀವಿ ಅದಕ್ಕಾಗಿ ಒಂದೇ ಎಕರೆಯಲ್ಲಿ ಐದು ಥರದ ವಿವಿಧ ಕೈಪಲ್ಯಗಳನ್ನು ಬೆಳಿಬೋದು ಇದು ಹೊಸ ಕಾನ್ಸೆಪ್ಟು ಇದನ್ನು ನಮ್ಮ ಏರಿಯಾದಲ್ಲಿ ನಾವು ಮಾಡಬೇಕಾಗಿದೆ ಅದಕ್ಕೆ ಇಪ್ಪತ್ತ್ಮೂರು ದಿವಸ ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಕೃಷಿ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಹಾಗೂ ಸಕ್ಕರೆ ಸಕ್ಕರೆ ಸಚಿವರು ಹಾಗೂ ಇನ್ನೋರ್ವ ಸಾನ್ನಿಧ್ಯವನ್ನು ವಹಿಸಿದ ಗದಗಿನ ಕಪ್ಪತ್ಗುಡ್ಡದ ಸ್ವಾಮೀಜಿ ಶಿವಕುಮಾರ ಸ್ವಾಮೀಜಿ ಅವರು ಆಗಮಿಸುತ್ತಿದ್ದಾರೆ ಇದನ್ನು ನಮ್ಮ ಗುಲ್ಬರ್ಗ ಜಿಲ್ಲೆ ಮತ್ತು ಆಜು ಪಕ್ಕ ಪ ಅಕ್ಕಪಕ್ಕದ ಜಿಲ್ಲೆ ರೈತ ಬಾಂಧವರು ಯುವ ಮಿತ್ರರು ಇದನ್ನು ಕೃಷಿ ಜಾತ್ರೆಯನ್ನು ನೋಡಲು ಆಗಮಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾರೆ